ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಕೊಂಡ್ಲಹಳ್ಳಿ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕ್ಷೇತ್ರದ ಶಾಸಕರಾದ ಎನ್ವೈ ಗೋಪಾಲಕೃಷ್ಣ ಅವರು ಪಿಎಂ ಶ್ರೀ ಯೋಜನೆ ಹಾಗೂ ಕಂಪ್ಯೂಟರ್ ಲ್ಯಾಬ್ ಹಾಗೂ LKG ಕೊಠಡಿ ಉದ್ಘಾಟನೆಯನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿದರು, ಈ ದಿನದ ಕಾರ್ಯಕ್ರಮಗಳು ಶಾಲಾ ಮಕ್ಕಳಿಗೆ ತುಂಬ ಉಪಯುಕ್ತ ಕಾರ್ಯಕ್ರಮಗಳಾಗಿವೆ. ಅಲ್ಲದೆ ನನಗೆ ಹೆಚ್ಚು ಖುಷಿ ತಂದಿದೆ. ನಾನು ಈ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದರೆ ಈಗ ಸರ್ಕಾರ ಘೋಷಣೆ ಮಾಡಿರುವ ಐದು ಗ್ಯಾರಂಟಿಗಳ ಜೊತೆಗೆ ಆರು ಗ್ಯಾರಂಟಿ ಯೋಜನೆ ಘೋಷಿಸ್ತಾ ಇದೆ. ಅದು ಶಿಕ್ಷಣ ಗ್ಯಾರಂಟಿ ಯೋಜನೆ. ಕಾರಣ, ಪ್ರಸ್ತುತ ಸ್ಪರ್ಧಾತ್ಮಕ ಯುಗದ ಎಲ್ಲ ಕ್ಷೇತ್ರಗಳಲ್ಲಿ ಎದುರಾಗುವ ಎಲ್ಲ ಸಮಸ್ಯೆಗಳನ್ನು ಸಮರ್ಥವಾಗಿ ಎದುರಿಸುವ ಸಾಮರ್ಥ್ಯ ಬರುವುದು ಅದು ಶಿಕ್ಷಣದಿಂದ ಮಾತ್ರ ಸಾಧ್ಯ. ಹಾಗಾಗಿ ನಾನು ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚಿನ ಮಹತ್ವ ನೀಡ್ತೇನೆ ಅಂತ ಹೇಳಿದರು. ಅಲ್ಲದೆ ಈ ಬಾರಿ ನಮ್ಮ ಸರ್ಕಾರ ಮಂಡಿಸುವ ಬಜೆಟ್ನಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ನೀಡಿ ಶಿಕ್ಷಣ ಕ್ಷೇತ್ರದಲ್ಲಿರುವ ಹಲವಾರು ಸವಾಲುಗಳನ್ನು ನಿವಾರಿಸುವ ಕಡೆ ಹೆಚ್ಚು ಪ್ರಯತ್ನ ಮಾಡಬೇಕು ಅಂತ ಮುಖ್ಯಮಂತ್ರಿಯವರಲ್ಲಿ ಮನವಿಯನ್ನು ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ನಿರ್ಮಲಾ ದೇವಿ ಅವರು ಪ್ರಾಸ್ತಾವಿಕ ನುಡಿಗಳನ್ನು ಆಡಿದರು. ಸಂದರ್ಭದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಶಾಲಾ ಶಿಕ್ಷಕರು, ಮಕ್ಕಳು, ಗ್ರಾಮದ ಮುಖಂಡರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಹಾಂ, ಇಲ್ಲಿ ನೋಡಿ, ಈ ಕಡೆ ನೋಡಿ, ಹಾಗೆ ಸರ್ ಇಲ್ಲಿ ನೋಡಿ. ಹಾಂ, ಓಕೆ.
ರಿಮೋಟ್ ಕೊಡ್ಬೇಕಿತ್ತು, ರಿಮೋಟ್ ಕೊಡಿ.
ಹಾಗೆ ಹಾಗೆ ಒಂದು ಸೆಕೆಂಡ್ ಹಾಗೆ.
ರಿಮೋಟ್.
ಅದೇ ಅಲ್ಲಿ ಕ್ಲಾಸಲ್ಲಿ ಇದರಲ್ಲಿ ಬರುತ್ತಲ್ಲ ಸ್ಮಾರ್ಟ್ ಕ್ಲಾಸ್.
ಪ್ರಾಜೆಕ್ಟ್ ರನ್ ಮಾಡಿ.
ಮೋಹನ.
ಪ್ರಾಜೆಕ್ಟ್.
ಒಂದು ಪ್ರಾಜೆಕ್ಟ್.
ಮಕ್ಕಳು ದಯಮಾಡಿ ಎರಡು ನಿಮಿಷ ನಿಶಬ್ದವಾಗಿ ಕೇಳಿಸ್ಕೋಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಳ್ತೀನಿ. ಹೊಸ ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡು ಸಾವಿರದ ಇಪ್ಪತ್ತು ಇದನ್ನ ದೇಶದಾದ್ಯಂತ ಹಂತ ಹಂತವಾಗಿ ಅನುಷ್ಠಾನಗೊಳಿಸುವ.
ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಹಾಗೆ ಒಂದು ಸೆಕೆಂಡ್ ಸರ್, ಈ ಕಡೆ ನೋಡಿ.
Okay sir.
Guarantee ಜೊತೆಗೆ ನಾನು ಒಂದು ಗ್ಯಾರಂಟಿ ಜೋಡಿಸಿ ಹೇಳ್ತಾ ಇದ್ದೆ. ಅದು ಯಾವುದಂದ್ರೆ, ಪ್ರತಿ ಗ್ರಾಮಗಳಲ್ಲಿ ಕೂಡ ವಿದ್ಯಾಮಂದಿರಗಳಿರಬೇಕು. ಪ್ರತಿ ವಿದ್ಯಾಮಂದಿರಗಳಲ್ಲಿ ಪ್ರತಿ ಇರ್ತಕ್ಕಂಥ ಮೇಷ್ಟ್ರುಗಳೆಲ್ಲ ಇರಬೇಕು. ಸಫಿಷಿಯೆಂಟ್ ಆಗಿ ಇರ್ತಕ್ಕಂಥ ವ್ಯವಸ್ಥೆಗಳು ಕೂಡ ಈ ಮಕ್ಕಳಲ್ಲಿ ಕೊಡಬೇಕು ಅನ್ನೋ ಒಂದು ದೃಷ್ಟಿ ನಾನು ಇಟ್ಕೊಳ್ತಿದ್ದೆ. ನಾನು ಈ ವೇದಿಕೆ ಮೂಲಕ ನಮ್ಮ ಸರ್ಕಾರನೇ ಇರೋದ್ರಿಂದ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನನ್ನ ನಿವೇದನೆ, ಕರ್ನಾಟಕ ರಾಜ್ಯದಲ್ಲಿ ಮುಂದಿನ ಬಜೆಟ್ನಲ್ಲಿ ಅತಿ ಹೆಚ್ಚಾಗಿ ಶಾಲಾ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ, ಶಾಲಾ ಕೊಠಡಿಗಳಿಗೆ ಮತ್ತು ಏನು ಇನ್ಸಫಿಷಿಯೆಂಟ್ ಆಗಿ ಈಗ ಟೀಚರ್ಸ್ ಇದ್ದಾರೆ, ಈ ಗೆಸ್ಟ್ ಟೀಚರ್ಸ್ಗಳು ಗೆಸ್ಟ್ ಟೀಚರ್ಸ್ ತಗೊಳ್ತೀವಿ, ಅವ್ರನ್ನೆಲ್ಲ ಪರ್ಮನೆಂಟ್ ಮಾಡಿಬಿಟ್ಟು ಅವ್ರನ್ನ ಮುಂದುವರಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡಿದರೆ ಅವರ ಹೆಸರು ಅಜರಾಮರವಾಗಿ ಬಡೇ ಕರ್ನಾಟಕ ರಾಜ್ಯದಲ್ಲೆಲ್ಲ ದೇಶದಾದ್ಯಂತ ಮೆರಗ್ತಕ್ಕಂಥ ಕೆಲಸ ಅದು ಮಾಡುತ್ತೆ. ಆ ಯೋಚನೆಯಲ್ಲಿ ನಾವು ಬಜೆಟ್ ಮಂಡನೆಗಿಂತ ಮುಂಚಿತವಾಗಿ ಒಂದ್ಸರಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಭೇಟಿಯಾಗಿ ನಮ್ಮ ಬೇಡಿಕೆಯಲ್ಲಿರ್ತಕ್ಕಂಥ ಪ್ರಯತ್ನ ಕೂಡ ಖಂಡಿತವಾಗ್ಲೂ ನಾವು ಮಾಡೇ ಮಾಡ್ತೀವಿ.